ಇಳಕಲದ ಮಹಂತಪ್ಪ ಅಜ್ಜನವರ ಅಡ್ಡಪಲ್ಲಕ್ಕಿ ಸಂಭ್ರಮೋತ್ಸವದ ಸಂದರ್ಭದಲ್ಲಿ ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಾತ್ರಿ ಧಾರವಾಡದ ರಂಗಾಯಣದ ವತಿಯಿಂದ ಅದರ ನಿರ್ದೇಶಕರಾದ ಶ್ರೀ ರಾಜು ತಾಳಿಕೋಟೆಯವರು ಪಿ ಬಿ ದುತ್ತರ್ಗಿ ಅವರು ರಚಿಸಿದ ವೀರ ಸಿಂಧೂರ ಲಕ್ಷ್ಮಣ ನಾಟಕವನ್ನು ಅಭಿನಯಿಸಲು ಕೊಪ್ಪಳ ಜಿಲ್ಲೆಯ ಕೌಲೂರಿನ ಶ್ರೀ ಶಿವಶಾಂತವೀರ ಶಿಕ್ಷಣ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಗೆ ವಹಿಸಿದ್ದರು. ಈ ನಾಟಕದ ನಿರ್ದೇಶನವನ್ನು ಬಸವರಾಜ್ ಹೆಸರೂರ್ ಅವರು ಮಾಡಿದ್ದು, ಈ ನಾಟಕವು ಅತ್ಯಂತ ಅದ್ಭುತವಾಗಿ ಅಭಿನಯಗೊಂಡು ಪ್ರೇಕ್ಷಕರ ಮನ ಗೆದ್ದಿತು. ಈ ನಾಟಕದಲ್ಲಿ ಸಿಂಧೂರ ಲಕ್ಷ್ಮಣನ ಪಾತ್ರವನ್ನು ಇಂಗಳಿಗೆಯ ಸಿ ಎಸ್ ಪಾಟೀಲ್ ಅವರು ಮಾಡಿದ್ದು, ಬಹಳ ಅತ್ಯುತ್ತಮವಾಗಿ ಅಭಿನಯ ಮಾಡಿ ಅಭಿನವ ಸಿಂಧೂರ ಲಕ್ಷ್ಮಣ ಅನ್ನುವ ಹಿನ್ನೆಲೆಯಲ್ಲಿ ಹೆಸರುಗಳಿಸಿ ಇಳಕಲಿನಾದ್ಯಂತ ಈ ನಾಟಕ ಹೆಸರುವಾಸಿಯಾಯಿತು. ಈ ನಾಟಕದಲ್ಲಿ ನಾನು ಲಕ್ಷ್ಮಣನ ಅಳಿಯ ಸಾಬ್ಯಾನ ಪಾತ್ರ ಆ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೇನೆ ಎಂಬ ಅಭಿಮಾನವು ನನ್ನಲ್ಲಿ ಇದೆ. ಈ ಅವಕಾಶ ಮಾಡಿಕೊಟ್ಟ ಬಸಣ್ಣ ಹೆಸರೂರವರಿಗೆ, ಪ್ರೋತ್ಸಾಹಿಸಿದ ಅಭಿನಯ ಚತುರ ಇಂಗಳಿಗೆಯ ಸಿ ಎಸ್ ಪಾಟೀಲ್ ಕುಲಕರ್ಣಿಯವರಿಗೆ, ಅಭಿನಯದ ಕಲೆಗಾರಿಕೆಯ ಗತ್ತು ಗಮ್ಮತ್ತುಗಳನ್ನು ಕಲಿಸಿದ ಹುಬ್ಬಳ್ಳಿಯ ಜೀವಿಕಲಾ ಬಳಗದ ಅಧ್ಯಕ್ಷರಾದಂತಹ ಶ್ರೀ ಗದಿಗಯ್ಯ ಹಿರೇಮಠ ಅವರುಗಳಿಗೆ, ಶ್ರೀ ಚನ್ನಬಸಪ್ಪ ಕಾಳೆಯವರಿಗೆ, ಇವರೆಲ್ಲರಿಗೂ ಗೌರವದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೆಯೇ ಈ ನಾಟಕ ಅಭಿನಯಿಸಲು ಅವಕಾಶ ಮಾಡಿಕೊಟ್ಟಂತಹ ಶ್ರೀ ರಾಜು ತಾಳಿಕೋಟೆಯವರಿಗೆ, ಈ ನಾಟಕವನ್ನು ನೋಡಿದಂತಹ ಇಳಕಲಿನ ಎಲ್ಲ ಕಲಾ ಅಭಿಮಾನಿ ಪ್ರೇಕ್ಷಕರ ವರ್ಗದವರಿಗೆ ತುಂಬ ಮನದುಂಬಿ ಗೌರವ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಇಂತಹ ಪ್ರೋತ್ಸಾಹ ಇಂತಹ ಪ್ರೋತ್ಸಾಹ ಅವಕಾಶ ಹೀಗೆ ನಿರಂತರವಾಗಿ ಸಾಗಲಿ ಎಂದು ನಿಮ್ಮೆಲ್ಲರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು.